Prerogative.
ಶಿರ್ಕ್ನಲ್ಲಿ ಶಿರ್ಕು,
You cannot be questioning. You cannot
ಅರ್ಥ ಆಯ್ತು ಅನ್ಸುತ್ತೆ.
stand for Banu Mushtaq.
Then you don't follow the Sharia.
ಶಿರ್ಕು.
You cannot answer for Banu Mushtaq.
Then you don't follow the Sharia.
ಕೇಳಿಸ್ಕೊಳ್ಳಿ sir.
It is her personal prerogative.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಹೇಳಿ.
You don't try to correct me.
There's something called Sharia. There is something called Sharia, right?
I am never wrong.
There is something called Sharia.
I come with calculations.
Yeah, exactly.
I come with facts.
Exactly. There is something called Sharia.
Yes.
Okay. If you go and you do the puja, there is a Muslim community. They will not allow you to do that.
Nobody is asking her to do puja.
That's what I'm telling. Like, it's not allowed in our Islam to go and imitate another one.
We are not imitating.
Yeah.
ಅದು ಬೇರೆ ತರ.
ಹಿಂದೆ ಯಾರೋ ಅದು? Hey.
ಅವ್ರು ಹೇಳ್ತಿರೋದು ಅದಕ್ಕೆ ಅಲೋ ಇಲ್ಲ.
We are nobody is imitating. She is just a chief guest.
ಅದಕ್ಕೆ Sir, ಅವ್ರು ಹೇಳ್ತಾ ಇರೋದು ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ಲ.
What he did was completely wrong.
ನೀವು ಅದನ್ನು ಒಪ್ಪಿದ್ರಿ. ಪೂಜೆ ಮಾಡ್ಲೇಬೇಕು ಅನ್ನೋ ಕಂಪಲ್ಷನ್ ಇಲ್ಲ.
100%. ಪೂಜೆ ಮಾಡಕ್ ಇಸ್ಲಾಂ ಧರ್ಮದಲ್ಲಿ ಅವಕಾಶ ಇಲ್ಲ.
ಅದು ಬೇರೆ. ಅದು ಬೇರೆ ಸರ್.
ಆದ್ರೆ ಬಾನು ಮುಷ್ತಾಕ್ ಅಲ್ಲಿ ಹೋಗಿ ಪೂಜೆ ಮಾಡ್ಬೇಕು ಅಂತ ಅನಿವಾರ್ಯ ಇಲ್ಲ.
ಅದನ್ನೇ ಅವ್ರು ಹೇಳ್ತಿದ್ದಾರೆ. ಅದನ್ನೇ ಅವ್ರು ಹೇಳ್ತಿದ್ದಾರೆ. ಪೂಜೆ ಮಾಡಕ್ ಅವಕಾಶ ಇಲ್ಲ ಅಂತಾನೆ ಅವ್ರು ಹೇಳ್ತಿದ್ದಾರೆ.
ಹೌದು. ಅದನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಅಷ್ಟೇ. ಕೇಳಿಸ್ಕೊಳ್ಳಿ,
ಅದ್ರಲ್ಲಿ ಏನ್ ತಪ್ಪಿದೆ?
ಈಗ ನಾನು ಕೇಳ್ತಾ ಇರೋದು, ನೀವು ವಾದ ವಿವಾದ ಎಲ್ಲ ನಾನು ನೋಡ್ತಾ ಇದ್ದೆ. ನಾವು ಅಲ್ಲಿ ಹೋಗಿ ಪೂಜೆ ಮಾಡ್ತೀವಿ, ಅವರು ಬಂದು ನಮಗೆ ಪೂಜೆ ಮಾಡ್ತಾರೆ. ಬಟ್ ಅಲ್ಲಿ ಹೋದಾಗ ಅಕಸ್ಮಾತಾಗಿ ಹೂವು ಹಾಕಿ ಕುಂಕುಮ ಇಟ್ಕೊಳ್ಳಿ ಅಂದಾಗ ಅದನ್ನು ಬಿಟ್ಟರೆ, ತಿರಸ್ಕಾರ ಮಾಡಿದ್ರೆ ನಮಗೂ ನೋವು, ನಿಮಗೂ ನೋವು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು
ಯಾರು ಹೇಳಲ್ಲ ಮೇಡಮ್.
ಕಾಂಗ್ರೆಸ್ಸಿನ ಜಾತ್ಯತೀತ ವಾದದ ಬಗ್ಗೆ ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಈ ನೋಡಿ, ಎರಡು ಕೋಮುಗಳ ಬಗ್ಗೆ ಮಧ್ಯ ಬೆಂಕಿ ಹಚ್ಚೋ ಕೆಲಸ ಆಯಿತು ಇವ್ರು ಮಾಡೋ ಕೆಲಸ. ನಮ್ಮ ಹಿಂದೂ ಧರ್ಮದ ಭಾವನೆಗಳ ವಿರುದ್ಧ ಇವರು ದಂಗೆ ಇದ್ದಂಗೆ ಆಯಿತು ಅಲ್ವಾ?
ನಾನು ಹಿಂದೂ ನನ್ನ ಮನೆಯಲ್ಲಿ, ನಾನು ಮುಸಲ್ಮಾನ ನನ್ನ ಮನೆಯಲ್ಲಿ, ನಾನು ಕ್ರೈಸ್ತರ ನನ್ನ ಮನೆಯಲ್ಲಿ. ನಾನು ಯಾವಾಗ ನನ್ನ ಬಾಗಿಲು ಆಚೆ ಬಂದರೆ ಅದು ನಾನು ಭಾರತೀಯಿಂದ ಬರ್ತೀನಿ ಅಂತ.
Exactly, super nice.
Dasara ಹಬ್ಬ ಜಂಬೂ ಸವಾರಿ ಬರ್ತಾ ಇರುತ್ತೆ. ದಸರಾ ದಿನ ಆನೆ ಮೇಲೆ ಚಾಮುಂಡೇಶ್ವರಿ ತಾಯಿ ಬರ್ತಾರೆ. ಇವರು ಉದ್ಘಾಟನೆಗೆ ಬರ್ತಾರೆ. ಅವ್ರ ಕೈ ಮುಗಿಯಲ್ಲ. ಅಂಥವ್ರನ್ನ ಕರ್ಕೊಬಂದು ನಾವು ಕೂರಿಸೋ ಅವಶ್ಯಕತೆ ಇದೆ, ಉದ್ಘಾಟನೆ ಮಾಡಿಸೋ ಅವಶ್ಯಕತೆ ಇದೆಯಾ?
ನಾವಿಲ್ಲಿ ಏನು ಭಾರತದಲ್ಲಿರುವಂಥದ್ದು, ಇದು ಯಾವುದೇ ರೀತಿಯಾದ, ಯಾಕಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ ಇದು ಇಂಡಿಯಾ ಅಂತ. ಯಾವುದೇ ರೀತಿಯಾದಂತಹ, ನಾನಿಲ್ಲಿ ಯಾವುದೂ ಇದನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಇದು ಯಾವುದೇ ಒಂದು ಧರ್ಮಕ್ಕೆ ಸೇರಿದ ರಾಷ್ಟ್ರ ಅಲ್ಲ. ಹಾಗೆ ಕರ್ನಾಟಕನೂ ಕೂಡ ಒಂದು ಧರ್ಮಕ್ಕೆ ಸೇರಿದಂತಹ ಒಂದು ರಾಜ್ಯ ಅಲ್ಲ, ಹೌದಲ್ವಾ? ಇದು ಹರಮಹೇಶ್ ಸರ್ ಮತ್ತೆ ಎಲ್ಲ ಗೆಸ್ಟಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇದು ಏನೋ ಒಂದು ನಾಡ ಹಬ್ಬ, ಎಲ್ಲರ ತೆರಿಗೆ ಹಣದಲ್ಲಿ ಮಾಡುವಂಥದ್ದು. ಯಾಕಂದ್ರೆ ಬಜೆಟಲ್ಲೇ ತೆಗೆದಿಡ್ತಾರೆ ಈ ಒಂದು ಹಬ್ಬ ಆಚರಣೆ ಮಾಡಲಿಕ್ಕೆ. ಸೊ ಎಲ್ಲರ ತೆರಿಗೆ ಹಣ ಅಲ್ಲಿ ಹೋಗ್ತಾ ಇದೆ ಅಲ್ವಾ? ಸೊ ಮುಸಲ್ಮಾನರು ತೆರಿಗೆ ಹಣನೂ ಅಲ್ಲಿ ಹೋಗಿರುತ್ತೆ. ಸೊ ಅದನ್ನ ಅಪೋಸ್ ಯಾರು ಮಾಡ್ತಾ ಇಲ್ಲ, ಅದನ್ನ ಎಲ್ಲದಕ್ಕೂ ಬಳಸ್ಕೋತಾ ಇದೀವಿ. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಮಾತಾಡ್ತಾ ಇದ್ದೀನಿ. ಸೊ ಹಾಗಾಗಿ ಇಲ್ಲಿ ಅಲ್ಲಿ ಹೋಗಿ ಉದ್ಘಾಟನೆ ಮಾಡೋರ್ಗು ಯಾವುದೇ ಅಭ್ಯಂತರ ಇಲ್ಲ, ಉದ್ಘಾಟನೆ ಕರೆದಿರೋರ್ಗೂ ಯಾವುದೇ ಅಭ್ಯಂತರ ಇಲ್ಲ. ಸೊ ಕೆಲವು ಧಾರ್ಮಿಕ ಭಾವನೆಗಳು ಅಥವಾ ಧಾರ್ಮಿಕದಲ್ಲಿ ಕಟ್ಟುಪಾಡುಗಳು ಅಂತ ಇರುತ್ತೆ, ಅದನ್ನ ಆಚರಿಸಿದ್ರೆ ಆಗುತ್ತೆ, ಆಚರಿಸಲ್ಲ ಅಂದ್ರೆ ಏನೂ ಇಲ್ಲ. ಆಚರಿಸಲೇಬೇಕು ಅಂತ ಯಾವ ಧರ್ಮನೂ ಹೇಳಲ್ಲ ಅಲ್ವಾ? ಸೊ ಈಗ ಏನ್ ಹೇಳ್ತಾ ಇದ್ದಾರೆ, ಅವ್ರು ಪೂಜೆ ಮಾಡ್ಲೇಬೇಕು ಅಂತ ಹೇಳಕ್ ನಾವ್ಯಾರು?
ಎಸ್.
ಅಥವಾ ಅರಿಶಿನ ಕುಂಕುಮ ಇಟ್ಕೋಬೇಕು ಅಂತ ಹೇಳಿಕ್ ನಾವ್ಯಾರು?
ಅಲ್ಲ, ನೀವಲ್ಲ ನಾವಲ್ಲಪ್ಪ,
ಅದು ಅವ್ರು ಇಟ್ಕೊಂಡ್ರೆ ಇಟ್ಕೊಳ್ಳಿ. ಒಂದ್ ನಿಮಿಷ, ಒಂದ್ ನಿಮಿಷ
400 ವರ್ಷಗಳ
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಸರ್, ಒಂದ್ ನಿಮಿಷ, ನಾನು
ಪ್ರತೀತಿ ಅದು.
ನಿಮಿಷ, ಒಂದ್ ನಿಮಿಷ.
ಮಾತಾಡ್ತಾ ಇದ್ದೀನಿ
ಅಲ್ಲ, ಒಂದ್ ನಿಮಿಷ ಇರಿ,
ಅವ್ರದ್ದು ಉತ್ತರ ಕಂಪ್ಲೀಟ್ ಆಗ್ಲಿ, ಮೋಹನ್ ವಿಶ್ವ
ಸರ್, ಒಂದ್ ನಿಮಿಷ ನಾನು
ನಾನ್ ಸುಮಾರು
ಅವ್ರು ರೆಸ್ಪಾಂಡ್ ಮಾಡ್ತಾರೆ.
ಮಾತಾಡ್ತೀನಿ, ನಾನು ಕಂಪ್ಲೀಟ್
ಪ್ರಶ್ನೆಗಳು
ಅವ್ರ
ಮಾಡ್ತೀನಿ.
ಕೇಳ್ಬೇಕ್ರಿ.
ಪ್ರಶ್ನೆ ಕಂಪ್ಲೀಟ್ ಆಗ್ಲಿ, ಮೋಹನ್ ವಿಶ್ವ ಅವ್ರು ಉತ್ತರ ಕೊಡ್ತಾರೆ, ಆಯ್ತಾ?
ಮಾತಾಡಿ ಮಾತಾಡಿ.
ಮೋಹನ್ ವಿಶ್ವ ಅವರಲ್ಲಿ ಇದ್ದಾರೆ, ಅವ್ರು ಮಾತಾಡ್ತಾರೆ.
ಈಗ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರ ಪ್ರಶ್ನೆ ಕಂಪ್ಲೀಟ್ ಆಗ್ಲಿ, ಹೇಳಿ.
ಯಾವುದೇ ಒಂದು ಆಹಾರ ನನಗೆ ಇಷ್ಟ ಆಗಲ್ಲ ಅಂದಾಗ ಎಲ್ಲರೂ ತಿಂತಾರೆ, ನೀನು ತಿನ್ಲೇಬೇಕು ಅನ್ನೋದು ತಪ್ಪು. ಅದು ನನ್ನ ವೈಯಕ್ತಿಕ ಭಾವನೆ, ಅದು ನಾನು ತಿಂತೀನೋ ಬಿಡ್ತೀನೋ ಅದು ಸೆಕೆಂಡ್ರಿ ಅದು ಅಲ್ವಾ?
ಹ್ಮ್ ಹ್ಮ್ ಸರಿ.
ಸೊ ಆ ರೀತಿಯಾಗಿ ಬಾನು ಮುಷ್ತಾಕ್ ಅವರು ಕರ್ನಾಟಕದ ಒಂದು ಕೀರ್ತಿ ಪತಾಕೆಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾರಿಸಿದ್ದಾರೆ.
ಹ್ಮ್
ಸೊ ಆ ಕಾರಣಕ್ಕೆ ಅವರನ್ನ ದಸರಾ ಅನ್ನುವಂಥದ್ದು ಅವರೇ ಹೇಳಿದಾಗೆ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಒಂದು ಹಬ್ಬ. ಸೊ ಅಂತ ವ್ಯಕ್ತಿಯನ್ನ ಕರೆಸಿ ಉದ್ಘಾಟನೆ ಮಾಡ್ತಿರೋದ್ರಲ್ಲಿ ತಪ್ಪೇನಿಲ್ಲ ಇದರಲ್ಲಿ.
ಸರಿ ಸರಿ, ಕ್ವಿಕ್ ಆಗಿ ಸರ್, ತುಂಬಾ ಜನ ಮಾತಾಡಕ್ಕಿದ್ದಾರೆ.
ಸೊ ಒಂದ್ ನಿಮಿಷ ಮೇಡಮ್, ಕಂಟಿನ್ಯೂ ಮಾಡ್ತೀನಿ ನನಗೆ. ಒಂದು ಊರ್ನಲ್ಲಿ ಒಂದು ದರ್ಗಾ ಇದೆ, ಆ ದರ್ಗಾದ ಕಂಪ್ಲೀಟ್ ಆಡಳಿತ ಮಂಡಳಿ ಹಿಂದೂಗಳದು.
ಹ್ಮ್
ಇವತ್ತಿಗೂ ಕೂಡ ಆ ಉರುಸನ್ನ ಮಾಡುವಂಥದ್ದು ಹಿಂದೂಗಳು ನಿಂತ್ಕೊಂಡು, ಹಿಂದೂಗಳು ಆ ಒಂದು ಉರುಸಲ್ಲಿ
ಬೆಳಗಾವಿಯಲ್ಲಿ
ಯಾವ ಊರು ಅಂತಾನೂ ಹೇಳ್ಬಿಡಿ.
ಚಿಕ್ಕ ನಾಯಕನಹಳ್ಳಿ.
ಸರಿ, ಆಯ್ತು,
ಹೇಳ್ತಾರೆ ಚಿಕ್ಕನಾಯಕನಹಳ್ಳಿ ತಾತಯ್ಯನ ಉರುಸು, ಅಲ್ಲಿ ಹೋಗಿ
ಏ ಇಲ್ಲಪ್ಪ, ಯಾವ ಚಿಕ್ಕ ನಾಯಕನಹಳ್ಳಿನೂ ಇಲ್ಲ, ಏನೂ ಇಲ್ಲ. ಏ ಬಂಡಲ್ ಬಿಡ್ತಾರೆ, ಕಟ್ ಮಾಡ್ರಿ ಇದನ್ನ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಅವ್ರು ಪೂರ್ತಿ ಮುಗಿಸ್ಬೇಡಿ, ಮುಗಿಸ್ಲಿ ಸರ್, ನೀವೇ ಉತ್ತರ ಕೊಡಿ.
ಏ ರಜಾಕ್ ಬಾಯ್ ಬಿಟ್ರೆ ಬಂಡಲ್.
ಅಲ್ಲಿ ಹೋಗಿ ಚಿಕ್ಕನಾಯಕನಹಳ್ಳಿ ಇದೆ, ಓಪನ್ ಮಾಡಿ ದರ್ಗಾದ ಕಲ್ಲನ್ನ ನೋಡಿ.
8-6 ದರ್ಗಾಗಳಿದೆಯಲ್ಲ.
ಇವತ್ತಿಗೂ ಕೂಡ ದರ್ಗಾ ಒಂದು ಉಸ್ತುವಾರಿ ವಹಿಸ್ಕೊಳ್ಳೋದು ಹಿಂದೂಗಳೇ.
ಸರಿ
ತುಂಬಾ ಅದ್ಭುತವಾಗಿ ನಾವು ಆಚರಣೆ ಮಾಡಿ ಕೊಡ್ತೀವಿ.
ಸರಿ
ಇದು ಒಂದು ದೇಶ ಒಂದು ಸಾಮರಸ್ಯವಾಗಿದೆ. ಇದನ್ನ ರಾಜಕೀಯ ಪ್ರೇರಿತ ಮಾಡಿಕೊಂಡು ಕದ್ದೋಡ್ ಬೇಡ. ಆ ದಸರಾ ತುಂಬಾ ಚೆನ್ನಾಗಿ ನಡ್ಕೊಂತ ಬರ್ತಾರೆ, ಈ ವರ್ಷನೂ ಚೆನ್ನಾಗಿ ನಡೀತದೆ, ಹಂಗೆ ಆಗ್ಲಿ ಅಂತ ನಾನು ಕೇಳ್ಕೊತೀನಿ.
ಸರಿ,
Thank you
ಅಲ್ಲ, ಒಂದೇ
ಮೋಹನ್ ವಿಶ್ವ ಅವರು
ಬರೀ ಇಂಥದೆಯಾ?
ಕ್ವಿಕ್ ಆಗಿ ಉತ್ತರ.
ಒಂದು ನನ್ನ ಪ್ರಶ್ನೆ ಅವ್ರಿಗೆ, ಅವರು ಧರ್ಮವನ್ನು ಮೀರಿ ಭಾರತ ಭಾರತೀಯ ಅಂತೆಲ್ಲ ಮಾತಾಡಿದ್ರು.
ಬಂದೆ ಬಂದೆ ಬಂದೆ.
ಹಾಗಾದ್ರೆ ಅದೇ ಲಾಜಿಕ್ಕು ಸಲ್ಮಾನ್ ಖಾನ್ಗೆ ಯಾಕೆ ಅಪ್ಲೈ ಆಗಲ್ಲ? ಗಣಪತಿ ಕೂಡಿಸ್ಬೇಕಾರೆ ಓಕೆನಾ ನಿಮ್ಗದು? ಸಲ್ಮಾನ್ ಖಾನ್ ಗಣಪತಿ ಪೂಜೆ ಮಾಡಿದ್ರೆ ಓಕೆನಾ?
ನೋ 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 ನೋ, ತಪ್ಪು. ನಮ್ಮಲ್ಲಿ ವಿಗ್ರಹ ಆರಾಧನೆ ಇಲ್ಲ, ನಮ್ಮಲ್ಲಿ ವಿಗ್ರಹ ಆರಾಧನೆ ಇಲ್ಲ.
ನಿಮಗ್ ಓಕೆನಾ ಹೇಳಿ? ನಿಮಗ್ ಓಕೆನಾ? ಇಲ್ಲಿ
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಕೇಳಿ ಉತ್ತರ, ಇಲ್ಲಿ ಕೇಳಿ.
sir.
ಸಲ್ಮಾನ್ ಖಾನು ಗಣಪತಿ ಪೂಜೆ ಮಾಡೋದು ನಿಮ್ಗೆ ಓಕೆನಾ?
Salman Khan ಅವರು ಸರ್ ಕೇಳಿ, ಸಲ್ಮಾನ್ ಖಾನ್ ಅವರು ಗಣೇಶನಾರ ಇಡ್ಲಿ, ಯೇಸು ಕ್ರಿಸ್ತನಾರೋ ಪೂಜೆ ಮಾಡ್ಲಿ, ಇದೇನು ಗುರುದ್ವಾರಗಾರ ಹೋಗ್ಲಿ, ಬುದ್ಧರನಾರೋ ಪೂಜೆ ಮಾಡ್ಲಿ, ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಮಾಡ್ಲಿ, ನಮ್ದೇನ್ ತಕರಾರಿಲ್ಲ ಸರ್.
ಆಯ್ತು ಆಯ್ತು, ಇವಾಗ ಮೋಹನ್ ವಿಶ್ವ ಅವ್ರು ಹೇಳ್ತಾರೆ.
ಧೈರ್ಯ ಅನ್ನೋದು ಬಹಳಷ್ಟು ಜನ ಡಿಕ್ಷನ್.
ಅದ್ ಯಾರು ತಕರಾರು ಮಾಡಿದವ್ರು ಕೇಳಿ ಅಷ್ಟೇ.
ಇಲ್ಲಿ ಹೇಳ್ಸಿ ಅದನ್ನ, ಇಲ್ಲಿ ಹೇಳ್ಸಿ
Thank you.
ಮೋಹನ್ ವಿಶ್ವ,
ಅದನ್ನ, ಅದನ್ನ ಇಲ್ಲಿ ಹೇಳ್ಸಿ, ಅದನ್ನ ಇಲ್ಲಿ ಹೇಳ್ಸಿ ರಜಾಕ್ ಹತ್ರ.
ಆಯ್ತು.
ಬಟ್ ನನ್ನ ಅಭಿಪ್ರಾಯ ಏನು ಅಂದರೆ, ಬಾನು ಮುಷ್ತಾಕ್ ಅವ್ರನ್ನ ಚೀಫ್ ಗೆಸ್ಟ್ ಆಗಿ ಒಂದು ದಸರಾ ಇನಾಗ್ರೇಷನ್ಗೆ ಕರ್ಸೋದ್ರಲ್ಲಿ ನನಗೆ ಯಾವ ಅಭ್ಯಂತರನೂ ಇಲ್ಲ. ಅವ್ರೊಂದು ಚೀಫ್ ಗೆಸ್ಟ್ ತನಕ ಇದ್ದು ಅವ್ರಿಗೆ ಪುರಸ್ಕಾರ ಮಾಡೋದಾಗಲಿ, ಸನ್ಮಾನ ಮಾಡೋದಾಗಲಿ, ಅದ್ರಲ್ಲಿ ಯಾವ ಅಭ್ಯಂತರನೂ ಇಲ್ಲ. ನಾನು ಹಿಂದೂ, ನಾನು ಕನ್ನಡಿಗ, ಸೊ ಅದ್ರಲ್ಲಿ ನಂಗೆ ಯಾವ ಅಭ್ಯಂತರನೂ ಇಲ್ಲ. ಬಟ್ ವೈಯಕ್ತಿಕವಾಗಿ ಅವ್ರ ಧರ್ಮದಲ್ಲೇ ಅವ್ರಿಗೆ ಮಾಡೋದು ಅದು ಹರಾಮ್ ಅಥವಾ ಕ್ರೈಮ್ ಆಗಿರ್ಬೋದು, ಅಥವಾ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಅದು ಅವ್ರ ವೈಯಕ್ತಿಕವಾಗಿ ಬಿಟ್ಟಿದ್ದು ಅಲ್ವಾ. ಅವ್ರು ಆಗ ಅವ್ರಿಗೆ ಇಷ್ಟ ಇಲ್ಲ ಅಂತಂದರೆ ಅವ್ರು ಬರೋದು ಬೇಡ. ನಾವು ಇನ್ನೂ ಸಾಧಕರು, ಹಲವಾರು ಸಾಧಕರು ಇದ್ದಾರೆ, ಅವ್ರು ನೋಡ್ಕೋತೀವಿ. ಬಟ್ ಅಲ್ಟಿಮೇಟ್ಲಿ ಇದು ಕನ್ನಡಿಗರದು ಆಚರಣೆ ಆಗಿರೋದ್ರಿಂದ ಇಲ್ಲಿ ಕೆಲವು ಜನಕ್ಕೆ, ಹಿಂದೂಗಳಿಗೆ, ಓಕೆ, ಹಿಂದೂಗಳಿಗೆ ಆಚರಣೆ ಮಾಡೋದ್ರಿಂದ ಕೆಲವು ಜನಕ್ಕೆ they will have some issue, ಇದರಿಂದ ಸ್ವಲ್ಪ ಇಶ್ಯೂ ಇರುತ್ತೆ. ಬಟ್ ಸ್ಟಿಲ್ ನಾವು ಕನ್ನಡಿಗರಾಗಿ ಯಾಕೆ ವಿಶಾಲ ಮನಸ್ಸಾಗಿ ಅವ್ರನ್ನ ಎಕ್ಸೆಪ್ಟ್ ಮಾಡಬಾರ್ದು? ಬರ್ತಾ ಇದ್ದಾರೆ, ಓಕೆ, ಅವ್ರಿಗೂ ಇನ್ನು ಏನು ಸನ್ಮಾನ ಮಾಡಲಿ, ಓಕೆ. ಅವ್ರಿಗೆ ಯಾವಾಗ ನಮ್ಮ ಅವರೇ ಬಂದು, ಇವಾಗ ಬಾನು ಮುಷ್ತಾಕ್ ಅವರೇ ಬಂದು ಕ್ಲಾರಿಫೈ ಮಾಡಬೇಕಾಗಿರುತ್ತೆ. ಯಾಕಂದರೆ ನನಗೆ ಪರ್ಸ್ನಲ್ ಆಗಿ ಈ ನನ್ನ ಧರ್ಮದಲ್ಲಿ ಬಿಡಲ್ಲ, ನನ್ಗೆ ಆಗಲ್ಲ ಅಂದರೆ ಬರೋದು ಬೇಡ, ಬೇಕಾಗಿಲ್ಲ.
ನಮಸ್ತೆ.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಮಹೇಶ್ ಸರ್ ಮಾತಾಡ್ತಿದ್ದು ನಾನು ಕೇಳಿಸ್ಕೊಂಡೆ. ಖಂಡಿತವಾಗ್ಲೂ ನಾನು ಒಪ್ಕೋತೀನಿ, ಎಲ್ಲ ಧರ್ಮಗಳು ಬರಬೇಕು, ಕ್ರಿಶ್ಚಿಯನ್ನು, ಜೈನು, ಹಿಂದೂ ಎಲ್ಲನೂ ಖಂಡಿತ. ಯಾಕಂದರೆ ನಾವು ನಂಬ್ತೀವಿ ಈಕ್ವಾಲಿಟಿ ಅನ್ನೋ ಒಂದು ವರ್ಡ್, ಈಕ್ವಾಲಿಟಿ ಅನ್ನೋ ಒಂದು ಮೀನಿಂಗನ್ನು ನಾವು ನಂಬ್ತೀವಿ. ಆದರೆ ಬಾನು ಮುಷ್ತಾಕ್ ಮ್ಯಾಮ್ ಅವರೇ ಹೇಳಿರೋದ್ರಿಂದ ನಾನು ಕುಂಕುಮ ಹಾಕಲ್ಲ, ಅರ್ಶಿನ ಇಡೋದಿಲ್ಲ ನಮ್ಮ ಇಲ್ಲ, ಅವರೇ ಹೇಳಿದ್ದಾರೆ, ಬಾಯಿ ಬಿಟ್ಟು ಹೇಳಿದ್ದಾರೆ.
ಹಾಕಲ್ಲ ಅಂತ
ನಮ್ಮ ಹಿಂದೂ ಇದರಲ್ಲಿ ಬಳೆ ಹಾಕೋಬೇಕು ಅಥವಾ ಕುಂಕುಮ ಇಟ್ಕೋಬೇಕು, ಅರಿಶಿನ ಕುಂಕುಮ ಎಲ್ಲನೂ ಮಾಡಬೇಕಾಗಿರೋದ್ರಿಂದ ಅವರೇ ಬಾಯಿ ಬಿಟ್ಟು ನಾನು ಮಾಡಲ್ಲ ಅಂತ ಹೇಳಿರೋದ್ರಿಂದ ಅವ್ರನ್ನ ಕರ್ಸೋದ್ರಲ್ಲಿ ಏನಿದೆ?
ರಜಾಕ್
ಬರೀ ಇಂಥದೆಯಾ?
ಅವ್ರಿಗೆ ಸೀದಾ ಪ್ರಶ್ನೆ, ನೀವು ಹೇಳಿದ್ರಿ ಇಷ್ಟೊತ್ತವರೆಗೂ ಎಲ್ಲ ಜಾತ್ಯತೀತ ರಾಷ್ಟ್ರ ಅಂತೇಳಿ. ಆದರೆ ನಾನು ನಿಮ್ಮ ಹತ್ರ ಒಂದು ಸೀದಾ ಪ್ರಶ್ನೆ ಕೇಳ್ತೀನಿ. ನಿಮ್ಮ ಬಾನು ಮುಷ್ತಾಕ್ ಅವರು
ನಿಮ್ಮ ಅಲ್ಲ, ನಮ್ಮ.
ಇಲ್ಲ ಇಲ್ಲ, ನಿಮ್ಮ ನಿಮ್ಮ ಸಾರಿ, ನಾನು ಒಪ್ಪಲ್ಲ, ನಾನು ಒಪ್ಪಲ್ಲ.
ನಮ್ಮ ರಾಜ್ಯದ ಇಲ್ಲ, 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 ಇಲ್ಲ,
ನಮ್ಮ ಈ ಒಂದ್ ನಿಮಿಷ ಇರಿ, ನಾನು ಹೇಳೋದ್ ಕೇಳಿ.
ಕನ್ನಡಿಗರು ಸರ್. ಆಯ್ತು.
ನೀವು ಇಷ್ಟೊತ್ತವರೆಗೂ ಹೇಳಿದ್ದೀರಾ.
ಹೆಮ್ಮೆ
ಇದು ಆಕ್ಚುಲಿ ಚೆನ್ನಾಗಿರೋದು.
ನೀವು ನಮ್ಮ ಭಾರತದ ಮೇಲೆ ಜಾತ್ಯತೀತ ಅನ್ನೋ ಒಂದೇ ಒಂದು ವರ್ಡ್ ಇಂದ, ನಮ್ಮ ಜಾತ್ಯತೀತ ಅನ್ನೋ ಒಂದು ವರ್ಡ್ ಇಂದ ಇಡೀ ದೇಶವನ್ನು ಹಾಳು ಮಾಡ್ತಿದ್ದೀರಾ.
ನಮ್ಮ ನಿಮ್ಮ
ನೀವೇ ಹೇಳ್ತೀರಾ. ನಿಮ್ಮ ನಾನು ಹೇಳೋದು ಒಂದ್ ನಿಮಿಷ ಮಾತಾಡಕ್ ಬಿಡಿ.
ನಾನ್ ಕೇಳೋದೇ ಇಲ್ಲ.
ಮಾತಾಡಕ್ ಬಿಡಿ.
ಫಸ್ಟ್ ತಿದ್ದುಪಡಿ.
ಜಾತ್ಯತೀತ ಅನ್ನೋ ಒಂದೇ ಒಂದು ವರ್ಡ್ ಇಂದ ಇಡೀ ದೇಶವನ್ನ ಹಾಳು ಮಾಡ್ತಿದ್ದೀರಾ ನೀವು.
ತಿದ್ದುಪಡಿ.
ಇಡೀ ದೇಶವನ್ನ ಹಾಳು ಮಾಡ್ತಾ ಇದ್ದೀರಾ. ಮುಸಲ್ಮಾನರನ್ನ ವಿರೋಧ ಮಾಡ್ತಾರೆ ಬಿಜೆಪಿ ಅವರನ್ನು ನೀವು ಹೇಳಿದ್ರಿ ಮಾತಾಡ್ತಾ ನೀವೇ.
ನಾನು ಯಾವತ್ತಿಗೂ
ಹೇಳಿದ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವಾಗ ಬಾನು ಮುಷ್ತಾಕ್ ಅವ್ರನ್ನ ಅದಕ್ಕೆ ವಿರೋಧ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ ನೀವು.
ನಮ್ಮ ಬಾನು ಮುಷ್ತಾಕ್ ಅವರು
ಆದ್ರೆ ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ನೀವು ಮಿರ್ಜಾ ಇಸ್ಮಾಯಿಲ್ ಉದಾಹರಣೆ ಕೊಟ್ಟಾಗೆ ನಾನೊಂದು ಉದಾಹರಣೆ.